Hello friends, welcome to my channel. ಬಾಯಿಂದ ಕೆಟ್ಟ ವಾಸನೆ ಬರ್ತಾ ಇದೆಯಾ? ಬಾಯಿ ಬಿಟ್ಟರೆ ವಾಸನೆ ಬರ್ತಾ ಇರುತ್ತೆ, ಬೆವರಿದ್ರೂ ಕೂಡ ವಾಸನೆ ಇರುತ್ತೆ, ಅದರ ಜೊತೆಗೆ ಬ್ಯಾಡ್ ಸ್ಮೆಲ್ ಯಾವಾಗಲೂ ರಿಲೀಸ್ ಮಾಡ್ತಾ ಇರ್ತಾರೆ. ಇಂತಹ ಸಮಸ್ಯೆ ನಿಮಗೂ ಕೂಡ ಇದೆಯಾ? ಇಂತಹ ಸಮಸ್ಯೆಯಿಂದ ತುಂಬ ಜನ ಮುಜುಗರಕ್ಕೆ ಒಳಗಾಗ್ತಾರೆ. ಯಾರ ಜೊತೆಗೂ ಮನ್ಸು ಬಿಚ್ಚಿ ಮಾತಾಡೋಕ್ಕಾಗೋದಿಲ್ಲ, ನಗಾಡೋಕ್ಕಾಗೋದಿಲ್ಲ. ಏನು ಮಾಡಿದರೂ ಇಂತಹ ಪ್ರಾಬ್ಲಮ್ ಕಡಿಮೆನೇ ಆಗ್ತಿರೋದಿಲ್ಲ. ಅದರಿಂದ ತುಂಬಾ ಟೆನ್ಷನಿಗೆ ಒಳಗಾಗಿರ್ತಾರೆ. ಇವತ್ತು ಹೇಳುವಂತಹ ಒಂದು ಮನೆ ಮದ್ದನ್ನು ಮಾಡಿ ನೋಡಿ, ಎಷ್ಟು ಬೇಗ ನೀವು ಇಂತಹ ಸಮಸ್ಯೆಯಿಂದ ಪಾರಾಗ್ತೀರಿ ಅಂತ. ಹೌದು ಫ್ರೆಂಡ್ಸ್, ಸೂಪರ್ ಆಗಿರುವ ಒಂದು ಮಸಾಲೆ ಪದಾರ್ಥದ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಹಲೋ ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಮತ್ತು ನನ್ನ ವಿಡಿಯೋಗಳ ಎಲ್ಲ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಫಸ್ಟು ನಮ್ಮ ಬಾಯಿಂದ ಬ್ಯಾಡ್ ಸ್ಮೆಲ್ ಅಥವಾ ಕೆಟ್ಟ ಸ್ಮೆಲ್ ಬರಲಿಕ್ಕೆ ಏನು ಕಾರಣ ಅಂತ ತಿಳ್ಕೊಳ್ಳೋಣ. ಆ ಕಾರಣ ಗೊತ್ತಾದರೆ ಅದಕ್ಕೆ ನಾವು ಈಸಿಯಾಗಿ ಪರಿಹಾರ ಕಂಡುಹಿಡ್ಕೊಳ್ಬೋದಲ್ವಾ? ನಾವು ತಿಂದಂಥ ಆಹಾರ ಹಲ್ಲುಗಳ ಸಂಧಿಯಲ್ಲಿ ಕಲೆಕ್ಟ್ ಆಗಿ ಅಲ್ಲಿ ಬ್ಯಾಕ್ಟೀರಿಯಾಗಳ ಉತ್ಪತ್ತಿಗೆ ಕಾರಣ ಆಗುತ್ತೆ. ತುಂಬ ಹಲ್ಲುಗಳ ಸಂಧಿಗಳಲ್ಲಿ, ಒಸಡುಗಳಲ್ಲಿ, ನಾಲಿಗೆಯಲ್ಲೆಲ್ಲ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಾ ಬರುತ್ತೆ. ಇದರಿಂದ ಬಾಯಲ್ಲಿ ಬ್ಯಾಡ್ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಎಷ್ಟೇ ಬ್ರಷ್ ಮಾಡಿದ್ರೂ ಕೂಡ ಬಾಯಲ್ಲಿ ಸ್ಮೆಲ್ ಕಡಿಮೆನೇ ಆಗೋದಿಲ್ಲ. ಕಾರಣ ಅಲ್ಲಿ ಬ್ಯಾಕ್ಟೀರಿಯಾಗಳು ಇನ್ನೂ ಹಾಗೆ ಉಳಿದಿರುತ್ತೆ. ಈ ಬ್ಯಾಕ್ಟೀರಿಯಾಗಳನ್ನು ನಾವು ಕಡಿಮೆ ಮಾಡಿಕೊಂಡ್ರೆ ನಮ್ಮ ಬಾಯಲ್ಲಿರೋ ಸ್ಮೆಲ್ ಕೂಡ ಕಡಿಮೆ ಆಗುತ್ತೆ. ನಮ್ಮ ಬಾಯಲ್ಲಿ ಮತ್ತು ಒಸಡಿನಲ್ಲಿ ಹೆಚ್ಚಾಗುತ್ತಿರುವ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಲಿಕ್ಕೆ ನಮ್ಮ ಅಡುಗೆ ಮನೆಯ ಮಸಾಲೆ ಡಬ್ಬೆಯಲ್ಲಿರುವಂತಹ ಅದ್ಭುತವಾದ ಒಂದು ವಸ್ತು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಯಾವುದು ಅಂದರೆ ಏಲಕ್ಕಿ. ಹೌದು ಫ್ರೆಂಡ್ಸ್, ಏಲಕ್ಕಿ ಸೇವನೆ ಮಾಡುವುದರಿಂದ, ಒಂದು ಏಲಕ್ಕಿ ತಗೊಂಡು ನಾವು ಚೆನ್ನಾಗಿ ಅಗೆಯುವುದರಿಂದ ನಮ್ಮ ಒಸಡುಗಳಲ್ಲಿ ಸೇರಿಕೊಂಡಂಥ ಎಲ್ಲ ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ. ಈ ರೀತಿ ನಿಮಗೆ ಬಾಯಲ್ಲಿ ಸ್ಮೆಲ್ ಬರ್ತಾ ಇದೆ ಅಂತ ಅಂದರೆ ಡೈಲಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಲ್ಲನ್ನು ಬ್ರಷ್ ಮಾಡಿ ಒಂದು ಏಲಕ್ಕಿನ ಚೆನ್ನಾಗಿ ನೋಡಿ ನಿಧಾನವಾಗಿ ಅಗಿಬೇಕು, ನುಂಗಕ್ಕೆ ಹೋಗಬಾರ್ದು, ಚೆನ್ನಾಗಿ ಅಗಿಬೇಕು. ನಮ್ಮ ಇಡೀ ಹಲ್ಲಿಗೆ ಆ ಕಡೆ ಈ ಕಡೆ ಹಲ್ಲುಗಳಲ್ಲಿ ಏಲಕ್ಕಿ ರಸ ಸೇರಬೇಕು. ಆ ರೀತಿ ನಾವು ಚೆನ್ನಾಗಿ ಅಗಿಯುವುದರಿಂದ ಒಸಡಿನ ಸಂಧಿಯಲ್ಲಿ ಸೇರಿಕೊಂಡಂಥ, ಹಲ್ಲುಗಳಲ್ಲಿ ಸೇರಿಕೊಂಡಂಥ ಬ್ಯಾಕ್ಟೀರಿಯಾಗಳು ಸಾಯ್ತವೆ. ಇದರಿಂದ ನಮ್ಮ ಬಾಯಲ್ಲಿ ಬರುವಂಥ ಕೆಟ್ಟ ವಾಸನೆ ಕಡಿಮೆ ಆಗುತ್ತೆ ಮತ್ತು ನಮ್ಮ ಹಲ್ಲುಗಳು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಲ್ಲುಗಳಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಬರೀ 3 ದಿವಸ ನೀವು ಬೆಳಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಊಟ ಆದಮೇಲೆ ಒಂದೊಂದು ಏಲಕ್ಕಿನ ಚೆನ್ನಾಗಿ ಅಗೆದು ತಿನ್ನಿ. ಎಷ್ಟು ಬೇಗ ನಿಮ್ಮ ಬಾಯಲ್ಲಿರುವ ಕೆಟ್ಟ ಸ್ಮೆಲ್ ಕಡಿಮೆ ಆಗುತ್ತೆ, ಎಷ್ಟು ಘಮ ಘಮ ಅಂತ ಇರುತ್ತೆ ನಿಮ್ಮ ಬಾಯಿ ಅಂತ.
ತುಂಬ ಜನಕ್ಕೆ ಬೆವರಿನ ವಾಸನೆ ಕೂಡ ಜಾಸ್ತಿ ಆಗ್ತಿರುತ್ತೆ. ಏನೇ ಮಾಡಿದರೂ ಕೂಡ ಬೆವರು ವಾಸನೆ ಕಡಿಮೆನೇ ಆಗ್ತಿರೋದಿಲ್ಲ. ಯಾವುದೇ ಬಟ್ಟೆ ಹಾಕ್ಕೊಂಡ್ರೂ ಕೂಡ ವಾಸನೆ ಆಗ್ತಿರುತ್ತೆ. ಕಾರಣ ಸರಿಯಾಗಿ ನೀರು ಕುಡಿದೇ ಇರೋದು, ಮತ್ತು ಕೆಲವೊಮ್ಮೆ ನಾನ್ ವೆಜ್ ಅಂತ ಪದಾರ್ಥಗಳನ್ನು ಜಾಸ್ತಿ ತಿನ್ನುವುದರಿಂದಲೂ ಕೂಡ ಈ ಥರ ವಾಸನೆ ಬರ್ತಾ ಇರುತ್ತೆ. ಶರೀರದಲ್ಲಿ ಹೆಚ್ಚಿನ ವ್ಯಾಯಾಮ ಇಲ್ಲದೇ ಇದ್ದರೂ ಕೂಡ ವಾಸನೆ ಬರ್ತಾ ಇರುತ್ತೆ. ಹೆಚ್ಚಾಗಿ ವ್ಯಾಯಾಮ ಮಾಡೋದ್ರಿಂದ, ಹೆಚ್ಚಾಗಿ ಕೆಲಸ ಮಾಡೋದ್ರಿಂದ ಬೆವರು ಜಾಸ್ತಿ ಹೋಗ್ತಾ ಇದ್ದರೆ ವಾಸನೆ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಇಂತಹ
ಸಮಸ್ಯೆ ಇರೋರು ಡೈಲಿ 2 ಏಲಕ್ಕಿ ತಿನ್ನೋದ್ರ ಜೊತೆಗೆ ಚೆನ್ನಾಗಿ ನೀರು ಕುಡಿಯುವುದು ಮತ್ತು ವಾರಕ್ಕೆ 2 ಸಲ ಲಿಂಬೆಹಣ್ಣು ಮತ್ತು ತಿನ್ನುವ ಸೋಡಾ, ಅಂದರೆ ಇಡ್ಲಿ ದೋಸೆ ಮಾಡ್ತೀವಲ್ಲ ಆ ಸೋಡಾ ಪುಡಿಯನ್ನು ಹಾಕಿ ಅಲ್ಲಿ ಉಜ್ಜುವುದರಿಂದ ಬಗಲಲ್ಲಿರುವಂಥ ಕೆಟ್ಟ ಬ್ಯಾಕ್ಟೀರಿಯಾಗಳು ಕಡಿಮೆ ಆಗುತ್ತೆ. ಬಗಲು ಒಂದು ವೇಳೆ ಕಪ್ಪಾಗಿದ್ರೂ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಬೆವರಿನ ವಾಸನೆ ಕೂಡ ಕಡಿಮೆ ಆಗುತ್ತೆ.
ಇನ್ನು
ತುಂಬ ಜನ ಯಾವಾಗ ನೋಡಿದ್ರೂ ಬ್ಯಾಡ್ ಸ್ಮೆಲ್ ರಿಲೀಸ್ ಮಾಡ್ತಾ ಇರ್ತಾರೆ. ಅವರು ಗ್ಯಾಸ್ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಸರಿಯಾಗಿ ನಾವು ತಿಂದಂಥ ಆಹಾರ ಡೈಜೆಸ್ಟ್ ಆಗದೇ ಇರುವುದರಿಂದ ಈ ರೀತಿ ಗ್ಯಾಸ್ ರಿಲೀಸ್ ಮಾಡ್ತಾ ಇರ್ತಾರೆ. ಅಂಥವರು ಡೈಲಿ 2 ಏಲಕ್ಕಿ ತಿನ್ನುವುದರಿಂದ ತಿಂದಂಥ ಆಹಾರ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ, ಬ್ಯಾಡ್ ಸ್ಮೆಲ್ ರಿಲೀಸ್ ಮಾಡೋದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ತುಂಬ ಜನಕ್ಕೆ ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗ್ತಾ ಇರೋದಿಲ್ಲ, ಹೊಟ್ಟೆ ಕಲ್ಲಾದ ಹಾಗಾಗಿರುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ. ಇದರಿಂದ ತುಂಬ ಜನ ಆಹಾರವನ್ನು ತುಂಬಾ ಕಡಿಮೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸರಿಯಾಗಿ ನಮಗೆ ಡೈಜೆಸ್ಟ್ ಆಗೋದಿಲ್ಲ, ಆಹಾರ ತಿಂದರೆ ಹೊಟ್ಟೆ ನೋವು ಬರುತ್ತೆ ಅಂತೇಳಿ. ಮತ್ತು ಕೆಲವರಿಗೆ ಹೊಟ್ಟೆ ಹಸಿವೆ ಆಗ್ತಿರೋದಿಲ್ಲ, ಯಾವಾಗಲೂ ಹೊಟ್ಟೆ ತುಂಬಿದ ಅನುಭವ ಆಗ್ತಿರುತ್ತೆ. ಅಂಥವರು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಏಲಕ್ಕಿ ತಿನ್ನೋಕೆ ರೂಢಿ ಮಾಡ್ಕೊಳ್ಳಿ. ಎಷ್ಟು ಬೇಗ ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆನೂ ಕಡಿಮೆ ಆಗತ್ತೆ. ಇನ್ನು ತುಂಬ ಜನಕ್ಕೆ ಏಲಕ್ಕಿ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ. ಅಂದರೆ ಏಲಕ್ಕಿ ಅಂದರೆ ತುಂಬ ಹೀಟು, ಇದು ಮಸಾಲೆ ಪದಾರ್ಥ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಏಲಕ್ಕಿಲಿ 2 ವಿಧ ಇದೆ. ಒಂದು ಹಸಿರು ಕಲರ್, ಈ ರೀತಿ ಚಿಕ್ಕ ಏಲಕ್ಕಿ, ಇದು ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ. ಅದೇ ಇನ್ನೊಂದು ದೊಡ್ಡ ಏಲಕ್ಕಿ, ಇದು ಸ್ವಲ್ಪ ದೊಡ್ಡ ಸೈಜಲ್ಲಿರುತ್ತೆ, ಅದ್ರ ಜೊತೆಗೆ ನೋಡಲಿಕ್ಕೆ ಕಾಫಿ ಕಲರ್ ಇರುತ್ತೆ. ಇವಾಗ ನೀವು ನೋಡ್ತಿದ್ರಲ್ಲ ಈ ರೀತಿ ಏಲಕ್ಕಿ, ಇದು ಕೂಡ ಮಸಾಲೆ ಪದಾರ್ಥ ಆಗಿದೆ. ಆದರೆ ಇದು ಸ್ವಲ್ಪ ಹೀಟ್ ಅಥವಾ ಉಷ್ಣದ ಗುಣವನ್ನು ಹೊಂದಿದೆ. ಹಾಗಾಗಿ ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ, ಏಲಕ್ಕಿ ಅಂದರೆ ಹೀಟ್ ಪದಾರ್ಥ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಚಿಕ್ಕ ಏಲಕ್ಕಿ ತುಂಬ ತಂಪಿನ ಗುಣವನ್ನು ಮತ್ತು ದೊಡ್ಡ ಏಲಕ್ಕಿ ಇರುತ್ತಲ್ಲ ಅದು ದೇಹದಲ್ಲಿ ಉಷ್ಣವನ್ನು ಹೆಚ್ಚಿಸುತ್ತೆ. ಇವಾಗ ನಾನು ಹೇಳ್ತಾ ಇರೋದು ಈ ರೀತಿ ಹಸಿರು ಬಣ್ಣ ಇಲ್ಲ ಸ್ವಲ್ಪ ವೈಟ್ ಕಲರ್ ಇರುತ್ತೆ ಚಿಕ್ಕ ಏಲಕ್ಕಿ ಬಗ್ಗೆ ನಿಮಗೆ ಹೇಳ್ತೀನಿ. ಇದು ನಮ್ಮ ದೇಹದಲ್ಲಿ ತಂಪಿನ ಗುಣವನ್ನು ಹೆಚ್ಚುತ್ತೆ, ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ. ತುಂಬ ಜನಕ್ಕೆ ಮುಖದಲ್ಲಿ ಪಿಂಪಲ್ಸ್ ಆಗೋದು, ಮುಖದಲ್ಲಿ ರ್ಯಾಷಸ್ ತುಂಬ ಆಗ್ತಿರುತ್ತೆ. ಅಂಥವರು ಈ ಏಲಕ್ಕಿ ಸೇವನೆ ಮಾಡ್ತಾ ಬಂದರೆ ಅವರ ಮುಖದಲ್ಲಿ ಪಿಂಪಲ್ಸ್ ಆಗೋದು ಕಡಿಮೆ ಆಗುತ್ತೆ.
ಏಲಕ್ಕಿಯಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಜೊತೆಗೆ ವಿಟಮಿನ್ B1, vitamin B6 ಮತ್ತು ವಿಟಮಿನ್ BC, ಅಷ್ಟಲ್ಲದೆ ಫೈಬರ್ ಅಂಶ ಕೂಡ ಇದೆ. ಹಾಗಾಗಿ ನಾವು ಏಲಕ್ಕಿ ಸೇವನೆ ಮಾಡೋದ್ರಿಂದ ಇದು ನಮ್ಮ ದೇಹದಲ್ಲಿ ಮಲ್ಟಿ ವಿಟಮಿನ್ಸ್ಗಳನ್ನು, ಮಲ್ಟಿ ಮಿನರಲ್ಸ್ಗಳನ್ನು ಸಪ್ಲೈ ಮಾಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಖಾಲಿ ಹೊಟ್ಟೆಯಲ್ಲಿ ಏಲಕ್ಕಿ ಸೇವನೆ ಮಾಡೋದ್ರಿಂದ ನಮಗಿರುವಂಥ ಟೆನ್ಷನ್, ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ನಮ್ಮ ಮನಸ್ಸು ತುಂಬಾ ಖುಷಿಯಿಂದ ಇರುತ್ತೆ. ವೇಳೆ ಕೆಲವರಿಗೆ ಪದೇ ಪದೇ ತಲೆನೋವು ಬರ್ತಾ ಇರುತ್ತೆ, ಅಂತಹ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವಾಗಿನ ವಾತಾವರಣದಲ್ಲಂತೂ ನಮಗೆ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ನಮ್ಮ ದೇಹಕ್ಕೆ ಬೇಕೇ ಬೇಕು. ಯಾಕಂದ್ರೆ ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ವೈರಸ್ಗಳ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಯಾವುದೇ ಕಾಯಿಲೆ ಬಂದರೂ ಕೂಡ ನಮ್ಮ ದೇಹ ಅವುಗಳನ್ನು ಎದುರಿಸಬೇಕು. ಹಾಗಾಗಿ ನಮಗೆ ಇಮ್ಯುನಿಟಿ ಪವರ್ ಬೇಕಾಗತ್ತೆ. ಇಂತಹ ಇಮ್ಯುನಿಟಿ ನಮಗೆ ಬೇಕು ಅಂದರೆ ನಾವು ಡೈಲಿ ಏಲಕ್ಕಿ ಸೇವನೆ ಮಾಡ್ತಾ ಬಂದರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು, ಇಲ್ಲ ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡಬೇಕು ಅಂದರೆ ಏಲಕ್ಕಿ ತಿಂತಾ ಬಂದರೆ ನಮ್ಮ ವೆಯ್ಟ್ ತುಂಬಾ ಬೇಗ ಕಡಿಮೆ ಆಗುತ್ತೆ. ಯಾಕಂದರೆ ಇದರಲ್ಲಿ ಫೈಬರ್ ಅಂಶ ಇದೆ, ಜೊತೆಗೆ ಸೋಡಿಯಂ ಅಂಶ ಕೂಡ ಇದೆ. ಹಾಗಾಗಿ ಯಾವುದೇ ರೀತಿಯ ಎಕ್ಸಸೈಸ್ ಇಲ್ಲದೆ, ಯಾವುದೇ ರೀತಿಯ ಡಯಟನ್ನು ಫಾಲೋ ಮಾಡದೆ ನಾವು ಆರಾಮಾಗಿ ತೂಕವನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು. ಏಲಕ್ಕಿ ನಮ್ಮ ದೇಹಕ್ಕೆ ತಂಪನ್ನು ಒದಗಿಸುತ್ತೆ. ಹಾಗಾಗಿ ನಾವು ಏಲಕ್ಕಿ ಸೇವನೆ ಮಾಡೋದ್ರಿಂದ ನಮ್ಮ ಕಿಡ್ನಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಉರಿ ಮೂತ್ರ ಆಗ್ತಾಯಿದ್ರೆ, ಇಲ್ಲ ಮೂತ್ರಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಕೆಲವರಿಗೆ ಯಾವಾಗಲೂ ಅಲರ್ಜಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಸುಮ್ಮನೆ ಸುಮ್ಮನೆ ಶೀತ ಆಗ್ತಿರುತ್ತೆ, ಸೀನ್ ಬರ್ತಾ ಇರುತ್ತೆ, ಮಳೆಗಾಲನೂ ಇರೋದಿಲ್ಲ, ಇಲ್ಲ ಅವ್ರಿಗೆ ಕೋಲ್ಡ್ ಸಹಿತ ಆಗಿರೋದಿಲ್ಲ. ಅಂಥವರು ಏಲಕ್ಕಿ ಸೇವನೆ ಮಾಡ್ತಾ ಬನ್ನಿ, ನಿಮಗೆ ಇರುವಂಥ ಅಲರ್ಜಿ ಕೂಡ ಕಡಿಮೆ ಆಗುತ್ತೆ. ಪದೇ ಪದೇ ಸೀನ್ ಬರೋದು, ಗಂಟ್ಲು ಕೆರೆತಾಗೋದು, ಇಂತಹ ಎಲ್ಲ ಸಮಸ್ಯೆನೂ ಕಡಿಮೆ ಆಗುತ್ತೆ. ಏಲಕ್ಕಿಯನ್ನು ಸೇವನೆ ಮಾಡೋದ್ರಿಂದ BP ಕೂಡ ಕಂಟ್ರೋಲ್ ಇರುತ್ತೆ. ತುಂಬ ಜನಕ್ಕೆ ಹೈ BP ಇರುತ್ತೆ, ಅಂಥವರು ಏಲಕ್ಕಿ ಸೇವನೆ ಮಾಡ್ತಾ ಬನ್ನಿ, ನಿಮ್ಮ BP ಕಂಟ್ರೋಲಿಗೆ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮಗೆ ಗೊತ್ತಿಲ್ಲ ಏಲಕ್ಕಿಯಲ್ಲಿ ಎಷ್ಟೊಂದು ಒಳ್ಳೆಯ ಅಂಶ ಇದೆ, ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳಿ. ಇನ್ನು ಏಲಕ್ಕಿನ ನಾವು ಎಷ್ಟು ದಿವಸ ತೊಗೊಳ್ಬೇಕು ಅಂತ ಹೇಳಿ ನೀವು ಕಮೆಂಟ್ಸಲ್ಲಿ ಕೇಳೇ ಕೇಳ್ತೀರಾ, ಇವಾಗಲೇ ಹೇಳ್ತಿದ್ದೀನಿ. ಏಲಕ್ಕಿನ ನೀವು 4 ವಾರ ತಗೊಳ್ಬೇಕು, ಅಂದರೆ 1 ತಿಂಗಳು ತಗೊಳ್ಬೋದು. ಆಮೇಲೆ ಬಿಟ್ಬಿಡಿ, ಮತ್ತೆ ಒಂದು ವಾರ ಗ್ಯಾಪ್ ಕೊಟ್ಟು ಮತ್ತೆ ಕಂಟಿನ್ಯೂ ಮಾಡಿ. ಅಂದರೆ ನೀವು 3 ಗ್ರಾಮ್ ಆಗುವಷ್ಟು ಏಲಕ್ಕಿನ ಒಂದು ದಿನಕ್ಕೆ ಸೇವನೆ ಮಾಡಿದ್ರೆ ಸಾಕು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಏಲಕ್ಕಿ, ಆಮೇಲೆ ರಾತ್ರಿ ಊಟ ಆದ ತಕ್ಷಣ ಒಂದು ಏಲಕ್ಕಿ ಸೇವನೆ ಮಾಡಿದ್ರೆ ಸಾಕು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಹೋಗೋಣ ಹೊಸ ವಿಷಯದೊಂದಿಗೆ. Till then be happy, take care, bye.